ಊಶ್ ಊಶ್,
ಏನು ಏನು ಕುಕ್ಕೋತಿದ್ಯಾ?
ಏನೇ ನಿನಗೆ ಸ್ವಲ್ಪ ಗೊತ್ತಾಗಲ್ವ ನಿನಗೆ? ಯಾಕೆ ಈ ಥರ ಆಡ್ತಾ ಇದೆಯಾ ನೀನು? ಯಾಕೆ ಊಶ್ ಈ ಥರ ಆಡ್ತಾ ಇದೆಯಾ ನೀನು? ಏನು ನನ್ನ ಮಗಳ ಜೀವನ ಹಾಳು ಮಾಡಬೇಕು ಅಂದ್ಕೊಂಡಿದ್ಯಾ?
ಏ ನಾನೇನು ಮಾಡಿದೆ? ಏನಾಯ್ತು?
ಅಲ್ಲ, ಆ ಅಜ್ಜಿಯವ್ರನ್ನೆಲ್ಲ ಯಾಕೆ ಅವಮಾನ ಮಾಡಿ ಕಳಿಸ್ತೆ ನೀನು? ಯಾಕೆ ನನ್ನ ಮಗಳಿಗೆ ಏನಾರು ಅನ್ಸ್ಬೇಕು ಅಂತನಾ? ನನ್ನ ಮಗಳು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ ನಿನಗೆ? ಅವಳ ಜೀವನ ಹಾಳು ಮಾಡಬೇಕು ಅನ್ಕೊಂಡು ಕೈ ಕುಂತಿದ್ಯಾ ನೀನು? ಬುದ್ಧಿ ಇಲ್ವಾ ನಿನಗೆ? ಯಾಕೆ ಊಸ್, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಏನಾಗಿದೆ ನಿನಗೆ?
ಏಯ್, ಏನು ಮಾತಾಡ್ತಾ ಇದೀಯ ನೀನು? ನೋಡು ತ್ರೀಸ್, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಸುದ್ದಿ ಬಂದ್ಬಿಟ್ರೆ ನಾನು ಸುಮ್ಕಿರಲ್ಲ ನಿನಗೆ. ಇವಾಗ ನಾನೇನು ಪ್ರಾಬ್ಲಮ್ ಮಾಡಿದೆ? ಅವ್ರಿಗೆ ಇರ್ದಾನೆ ಹೋದ್ರೆ ನಾನು ತಪ್ಪ? ನನ್ನ ತಪ್ಪ ಹೇಳು? ನನಗೆ ಏನು ತಿಳ್ಕೊ ಮಾತಾಡ್ತಾರೆ? ಏನು ಅವಳು ಬಹಳ ಬಾಯ್ ಮಾಡ್ತಾಳೆ ಅಮ್ಮ, ಅವಳೊಂದಂಗೆಲ್ಲ ಅನ್ಸ್ಕೊಳಕ್ಕೆ ನನಗೆ ಹಣೆ ಬರ ಬಂದಿಲ್ಲ. ಏನು ಅನ್ಕೊಬಿಟ್ಟಿದ್ಯಾ? ಅವ್ರೊಂದಂಗೆಲ್ಲ ಅನ್ಸ್ಕೊಳಕ್ಕೆ ನನಗೇನು ಹುಚ್ಚಿಡ್ದಿದ್ಯಾ ನನಗೆ? ನಿನಗೆ ಸ್ವಲ್ಪ ಬುದ್ಧಿ ಇರೋ ನಿನಗೆ? ನಾ ತಿರ್ಗಾ ಮಾತಾಡ್ತೀಯಲ್ಲ, ನಿನಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಅವರೆಲ್ಲ ಅಷ್ಟೆಲ್ಲ ಮಾತಾಡ್ಬೇಕಾದ್ರೆ ಸುಮ್ಮನೆ ಮೂಗ್ ಬಸ್ವಂತರ ಕುಂತಿದ್ಯಲ್ಲ ನೀನು, ಮೂಗಾಗಿದ್ಯಾ? ಮಾತು ಬರಲ್ವಾ ನಿನಗೆ? ಮಾತು ಬರಲ್ವಾ ಹೇಳೋ ನಿನಗೆ? ಯಾಕೆ ನೀನು ಅಷ್ಟೆಲ್ಲ ಮಾತಾಡಿಸ್ತೆ ನನಗೆ? ನಿನಗೆ ಕಾಮನ್ ಸೆನ್ಸ್ ಇರ್ಲಿಲ್ವಾ ನಿನಗೆ? ಮಾತಾಡಬೇಕು ಕೇಳಬೇಕು ಅಂತ. ನಾನು ಹೆಂಡ್ತಿದ್ದು ಏನು ತಪ್ಪಿದೆ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ಬೋದಾಗಿತ್ತು ನೀನು. ಏನಕ್ಕೆ ಕೇಳಲಿಲ್ಲ?
ಏನು ಕೇಳ್ತಾರೆ? ಏನು ಕೇಳೋರು? ಏನು ಕೇಳೋರು ಅಂತ ಅವ್ರದ್ದೇನು ತಪ್ಪಿದ್ಯಾ? ಅಲ್ಲಿಂದ ಏನಕ್ಕೆ ಬಂದಿದ್ರು ಅವರು? ಆ ಮಗು ಕರ್ಕೊಂಡು ಹೋಗಕ್ಕೆ ಅಂತ ತಾನೇ? ಇಷ್ಟ ಇದ್ರೆ ಕಳಿಸ್ಬೋದಾಗಿತ್ತು, ಇಲ್ಲ ಅಂದ್ರೆ ಇಲ್ಲ, ಸ್ವಲ್ಪ ದಿನ ನಾವೇ ಇಸ್ಕೋತೀವಿ ಅಂತ ಏನಾದರೂ ಹೇಳ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಖಂಡಿತ ಕಳಿಸೋದೇ ಇಲ್ಲ ಅಂದ್ರೆ ನೀನು ಅವ್ರ ಮನೆ ಮಗಳನ್ನ ಅವ್ರ ಕರ್ ಅವ್ರು ಕರ್ಕೊಂಡು ಹೋಗೋದ್ರಲ್ಲಿ ಏನು ತಪ್ಪಿದೆ? ನೀನು ಎಷ್ಟೇ ಮಾಡಿದ್ರು ಅದು ಅವ್ರ ಮಗು, ನಮ್ಮ ಮಗು ಅಂತ ಅನ್ಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ನಿನ್ಗೇನಾಗಿದೆ ನಿನಗೆ ಕೇಳು, ಏನು ಬಂದಿದೆ ರೋಗ ಅಂತಾನೆ ಅರ್ಥ ಆಗ್ತಿಲ್ಲ ನಿನಗೆ. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಯಾಕೆ ಊಸ್, ನನ್ನ ಮಗಳು ನೆಮ್ಮದಿಗಿರೋದು ಇಷ್ಟ ಇಲ್ವಾ? ಆ ಹುಡುಗಿ ಹತ್ಕೋ ಫೋನ್ ಮಾಡಿದೆ, ನನಗೆ ಈ ಥರ ಎಲ್ಲ ನನಗೆ ಅಜ್ಜಿ ಬಂದು ಬಾಯಿಗೆ ಬಂದಂಗೆ ಬೋದ್ರು ಅಂತ.
ಬೈಬೇಕು ಅವಳು, ಅವಳು ಅನ್ಭವಿಸ್ಬೇಕು, ಅವಾಗ ನನಗೆ ಸಮಾಧಾನ ಆಗೋದು. ಅಲ್ಲ ತ್ರೀಸ್, ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಅವಮಾನ ಮಾಡಿದ್ಲು ಓಡೋಗ್ಬಿಟ್ಟು. ನನ್ನ ಫ್ರೆಂಡ್ಸ್ ಮುಂದೆ ಇಲ್ಲಿ ಗಂಟೆ ನನ್ನ ತಲೆ ಎತ್ಕೊಂಡು ತಿರುಗ್ತಾ ಇಲ್ಲ ಗೊತ್ತಾ? ನಿನ್ನ ಎಳಿಮಯ್ಯ ಯಾ ಏನು ಮಾಡ್ಕೊಂಡಿದ್ದಾರೆ ಅಂದರೆ ನಾನು ಸುಳ್ಳು ಹೇಳ್ಕೊಂಡು ಯು ಎಸ್ ಇದ್ದಾರೆ ಅಂತ ಸುಳ್ಳು ಹೇಳ್ಬೇಕಲ್ಲ, ನನಗೆ ಎಷ್ಟು ಹರ್ಟ್ ಆಗಲ್ಲ ಹೇಳು?
ಏನು ಮಾತಾಡ್ತಾ ಇದೆಯಾ ಅನ್ನೋದು ಗಮನ ಇದೆಯಾ ನಿನಗೆ? ಏನು ಮಾತಾಡ್ತಾ ಇದೆಯಾ ಊಶ್ ನೀನು? ಹಂಗಂದ್ರೆ ಮಾದೇವು ಅವ್ನ ನಳಿಮೈ ಅಲ್ವಾ?
ಏನು ತ್ರೀಸ್, ನಾಚಿಕೆ ಆಗಲ್ವ ನಿನಗೆ ಮಾತಾಡೋಕ್ಕೆ? ಅವ್ನ ಅಳಿಮಯ್ಯ ಅಂತ ಹೇಳ್ಕೊಳಕ್ಕೆ ನಂಗೆ ಸೇಮ್ ಆಗುತ್ತೆ ನನಗೆ. ಹಾಂ, ನಾಚಿಕೆ ಆಗುತ್ತೆ ನನಗೆ, ನಿಜವಾಗ್ಲೂ ಹೇಳ್ತೀನಿ. ಇಷ್ಟು ದಿನ ಸಹಿಸ್ಕೊಂಡು ಸುಮ್ಮನಿದ್ದೆ ನಾನು. ನನ್ನ ಫ್ರೆಂಡ್ಸ್ಗಳು ಮುಂದ್ಗಡೆ ಎಲ್ಲ ನಾನು ಏನಕ್ಕೆ ಹೇಗಂತ ಹೇಳ್ಕೊಳ್ಳಿ? ಅವ್ರ ಅಳಿ ಮೈದಿರೆಲ್ಲ ದೊಡ್ಡ ದೊಡ್ಡ ಕೆಲಸದಲ್ಲಿದ್ದಾರೆ. ನನ್ನ ಅಳಿಮಯ್ಯ ಫಾರ್ಮರ್ ಅಂತ ಹೇಳೋಕ್ಕಾಗುತ್ತಾ? ಹಾಂ, ವ್ಯವಸಾಯ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ? ಯಾವುದೋ ಒಂದು ಚಿಕ್ಕ ಆಫೀಸಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ ಹೇಳು? ನನಗೆ ಎಷ್ಟು ನಾಚಿಕೆ ಆಗುತ್ತೆ ಅಂದ್ಬಿಟ್ಟು ನಮ್ಮ ಪ್ರಶ್ನೆಗೆ ತಕ್ಕನಾಗ ಇರಲಿ ಅಂದ್ಬಿಟ್ಟು ಹೋಗ್ಲಿ ಅಂದ್ಬಿಟ್ಟು ಆಫೀಸ್ ಬಿಟ್ಕೊಟ್ಟು ಮನೆ ಕೊಟ್ಟು ಮತ್ತೆ ಅವ್ರು ಹೋಗಿ ಅದೇ ಬುದ್ಧಿ ತೋರಿಸ್ತಾ ಇದ್ದಾರೆ ಅಂದರೆ ಅವ್ನು ಅದ್ಗೆಟ್ ಹೋಗೋದಂದ್ರೆ ನನ್ನ ಮಗಳು ಅದ್ಗೆಡ್ಸಿದ್ದಾನಲ್ಲ, ಯಾವ ಥರ ಆಗಿದ್ದಾಳೆ ನೋಡು, ಅವಳ ಮನ್ಸು ಕುಲ್ವ ಕಾಣ್ತಾ ಇದ್ದಾಳ. ನನ್ನ ಫ್ರೆಂಡ್ಸ್ಗಳು ಮುಂದ್ಗಡೆ ಎಲ್ಲ ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ. ಆ ಥರ ಆಗಿದ್ದಾಳೆ ನನ್ನ ಮಗಳು. ನನಗೆ ಎಷ್ಟು ಬೇಜಾರಾಗಲ್ಲ. ಅವಳು ಎಷ್ಟು ಚೆನ್ನಾಗಿ ರಾಣಿ ಥರ ಇರಬೇಕಾದವಳು ಆ ಬೇವರ್ಸಿ ಮಾತು ಕಟ್ಕೊಂಡು ಅವಳ ಹಿಂದೆ ಓದ್ಲಲ್ಲ, ನನಗೆ ಎಷ್ಟು ಮನ್ಸು ನೋವಾಗಲ್ಲ ನನಗೆ. ಆ ಬಿಕಾರಿ ಹಿಂದೆ ಓದ್ಲಲ್ಲ, ನನ್ನ ಮನ್ಸು ಎಷ್ಟು ನೋವಲ್ಲ ಹೇಳು? ನನ್ನ ಫ್ರೆಂಡ್ಸ್ಗಳ ಮಕ್ಕಳೆಲ್ಲ ಎಷ್ಟೆಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ರಿಚ್ ಆಗಿರೋ ಕಡೆ ಮದುವೆ ಮಾಡಿದ್ದಾರೆ. ನಾವು ಚೆನ್ನಾಗಿ ರಿಚ್ ಆಗಿರೋ ಮದುವೆ ಮಾಡಬೇಕು ಅಂತ ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ? ನಾನು ನನ್ನ ಜೀವನ ಎಲ್ಲ ನನ್ನ ಕನಸೆಲ್ಲ ಹಾಳಾಗೋಯ್ತು, ನನ್ನ ಮಗಳ ಜೀವನ ಎಲ್ಲ ಹಾಳಾಗೋಯ್ತು. ಅವಳೇನೇ ಅನ್ಬೋದು, ಅವಳು ನೆಮ್ಮದಿ ಇಲ್ಲ ಅಲ್ಲಿ. ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅವರೆಲ್ಲ ಜೀತ ಮಾಡ್ಕೊಂಡು ಕುತ್ಕೊಳ್ಳೋಕೆ ಅವ್ರಿಗೆ ಹಣೆ ಬರ ಬಂದಿದ್ಯಾ? ಹಾಂ, ಊರವರೆಲ್ಲ ಎಲ್ಲ ಅದೇನು ಧರ್ಮಶಾಲೆನ ಅದು?
ಎಲ್ಲಾರು ತಂತ ಕೂಡಾಕೊಳಕ್ಕೆ? ಹಾಂ ಹೇಳು, ಮಾತಾಡು ಪ್ಲೀಸ್. ನನಗೂ ಆಸೆ ಆಕಾಂಕ್ಷೆಗಳು ಅನ್ನೋದು ಇರ್ತದೆ. ನಮ್ಗೆ ಎಷ್ಟು ಜನ ಮಕ್ಕಳಿದಾವೆ, ಏನು ಹತ್ತು ಮಕ್ಕಳಿದಾವೆ, ಇರೋಳೊಬ್ಳು ಮಗಳು, ಅವಳು ನೆಮ್ಮದಿಯಾಗಿಲ್ಲ ಅಂದಾಗ ನಮ್ಗೆ ಎಷ್ಟು ನೆಮ್ಮದಿ ಹಾಳಾಗುತ್ತೆ. ಅದ್ರ ಬಗ್ಗೆ ಥಿಂಕ್ ಮಾಡಿದ್ಯಾ ನೀನು? ಏನು ಏನು ಹೇಳು, ನಂದೇನು ತಪ್ಪಿದೆ? ಏನು ತಪ್ಪಿದದು? ಆ ಸಾನ್ವಿ ಹೋದರೆ ಅವಳಿಗೂ ಅದೇ ಬುದ್ಧಿ ಕಳಿಸ್ತಾರೆ ಗೊತ್ತಾ? ಎಲ್ಲಾದ್ರೂ ಅಲ್ಲೇ ನೋಡ್ಬಿಟ್ಟು ಮದುವೆ ಮಾಡ್ತಾರೆ. ಅದೆಲ್ಲ ನಂಗೆ ಇಷ್ಟ ಆಗಲ್ಲ ನೋಡು. ನಾನು ರಶ್ಮಿನಂತೂ ಫಾರಿನ್ ಮದುವೆ ಮಾಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಸಾನ್ವಿನಾದರೂ ಒಳ್ಳೆ ಎಜುಕೇಷನ್ ಕೊಡಿಸು, ಒಳ್ಳೆ ಫ್ಯೂಚರ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ನಾನು. ಮತ್ತೆ ಹಳ್ಳಿ ಕಳಿಸಿದ್ರೆ ಅದೇ ಗೌರ್ಮೆಂಟ್ ಸ್ಕೂಲು, ಅದೇ ಇದು, ನನಗೆ ಇಷ್ಟ ಆಗಲ್ಲಪ್ಪ. ನನಗೆ ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ನನಗೆ ಅಲ್ಲೆಲ್ಲ ಕಳಿಸಲ್ಲ ನಾನು.
ನೋಡು, this is too much. ಏಕೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಲ್ವಾ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಲ್ವಾ? ಇವಾಗ ಏನಾಗಿದ್ದೀವಿ ನಾವು? ಯಾಕೆ ಆ ಥರ ಎಲ್ಲ ಮಾತಾಡ್ತಿದ್ದೀನಿ ನೀನು? ಓದಬೇಕು ಅಂತ ಗುರಿ ಇರೋರು ಎಲ್ಲಿದ್ರು ಓದ್ತಾರೆ. ನೀನು ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಯಾಕಂಗೆ ಮಾತಾಡ್ತೀಯ ನೀನು? ಹಾಂ, ಯಾಕೆ ನೀನು ರಶ್ಮಿಗೆ ಬೇಜಾರು ಮಾಡಬೇಕು ನನ್ನ ಮಗಳಿಗೆ? ಎಷ್ಟು ಹತ್ಕೊಂಡು ಫೋನ್ ಮಾಡಿದ್ಲು ಗೊತ್ತಾ ನನ್ನ ಮಗಳು? ಫೋನ್ ಮಾಡೋ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ಅಂತಲ್ಲ, ಏಕೆ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ ನೀನು? ತಾಕತ್ತಿಲ್ವಾ ಮಾತಾಡೋಕ್ಕೆ ನಿನಗೆ?
ನೋಡು ಪ್ಲೀಸ್, ನಾನು ಯಾರಿಗೂ ಭಯ ಪಡೋಳಲ್ಲ ನಾನು, ಆಯಿತಾ? ಯಾರಿಗೂ ನಾನು ಭಯಪಟ್ಟು ನಡಿಕೊಂಡು ಕುತ್ಕೊಳ್ಳೋಳಲ್ಲ ನಾನು. ಸುಮ್ಮನೆ ನಾನು ಜಾಸ್ತಿ ನನಗೆ ತಲೆಗೆ ಎಡ್ಸ್ಬೇಡ ಪ್ಲೀಸ್. ಸುಮ್ಮನೆ ನನ್ನ ಪಾಡೋದು ನನ್ನ ಬಿಟ್ಬಿಡು ನನ್ನ. ಏನೋ ಒಂದು ಸಲ ಸರಿ, ಎರಡು ಸಲ ಸರಿ, ಹೇಳಿದ್ನೇ ಹೆಚ್ಚು ಮಾಡೋದು ನನ್ನ ಕೋಪ ತಲ್ವಾ? ಹಾಂ, ಅವ್ರ ಮನೆ ಕಳ್ಸಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಕಳ್ಸಲ್ಲ.
ಏನು ಮಾತಾಡ್ತಾ ಇದೀಯ ನೀನು? ಅಂದರೆ ನನ್ನ ಮಗಳ ಜೀವನ ಹಾಳಾಗ್ಲಾ? ಮೊದಲು ಎಷ್ಟು ಕೋಪ ಮಾಡ್ಕೊಂಡು ಮಾತಾಡಿದಾರಂತೆ ಗೊತ್ತಾ? ನಾನು ನಿನ್ಗೆ ಇಷ್ಟ ಇದ್ದರೆ ಹೋಗು ಅಂತ ಇದ್ದಾರಂತೆ. ಅವರಿಬ್ರು ಬೇರೆ ಅಲ್ಲ, ಅವಾಗ ಸಮಾಧಾನ ಆಯ್ತದ?
ಓ ಎಸ್, ಖಂಡಿತ ಅವರಿಬ್ರು ಡಿವೋರ್ಸ್ ಆಗಬೇಕು. ನಾನು ಬೇರೆ ಕಡೆ ನನ್ನ ಮಗಳು ಮದುವೆ ಮಾಡಬೇಕು.
ಏನಂದೇ?
ಪ್ಲೀಸ್, ನನಗೇನು ಕುಡಿತಿದ್ದೀನಿ ನೀನು? ಏನು ಕುಡಿತೀಯ ನೀನು? ಇದೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು.
ಹೊಡೆಯೋದಲ್ಲ ನಿನ್ನ, ನೀನು ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ. ನನ್ನ ಮಗಳ ಜೀವನ ಹಾಳು ಮಾಡ್ತೀಯ ನೀನು? ಯಾಕೆ ಹಾಳು ಮಾಡ್ತೀಯ ನೀನು? ಹಾಂ, ಬೇರೆ ಮಾಡ್ಬಿಟ್ಟು ಏನು ಮಾಡಬೇಕು ಅನ್ಕೊಂಡಿದ್ಯಾ? ಇನ್ನೊಂದು ಮದುವೆ ಮಾಡೋಕ್ಕೆ ಅವಳು ಒಪ್ಕೊ ಬಿಡ್ತಾಳ? ಯಾಕೆ ಮದುವೆ ಮಾಡ್ತೀಯಾ? ಯಾಕೆ ನನ್ನ ಅಳಿಮಯ್ಯ ಏನು ಮಾಡಿದ ನಿನಗೆ? ಅಂತ ಅಳಿಮೈನ ತರಕ್ಕೆ ನಾವು ಎಷ್ಟು ಕಾಲ್ ಪುಣ್ಯ ಮಾಡಿದ್ವೋ, ನಾವೇ ಹುಡುಕಿದ್ರು ಆ ಥರ ಅಳಿಮಯ್ಯ ಸಿಗ್ತಿರ್ಲಿಲ್ಲ. ಎಷ್ಟೊಂದು ಒಳ್ಳೆಯವರು, ಆ ಥರ ಬುದ್ಧಿ ಕಲ್ತಿರೋರು ಸಿಕ್ಕಿದ್ರೆ ಎಷ್ಟು ಸಂತೋಷ ಆಗಬೇಕು ಗೊತ್ತಾ ನಮಗೆ? ಈಗ ಒಳ್ಳೆ ಮಗ ಸಿಗ್ತಾ, ಒಳ್ಳೆ ಅಳಿಮಯ್ಯನ ಒಳ್ಳೆ ಅಳಿಮಯ್ಯ ಸಿಗ್ತಾ ಅಂತ ಎಷ್ಟು ಖುಷಿ ಪಡಬೇಕು. ಮಗ ಅಳಿಮಯ್ಯ ಎರಡೂ ಆಗಿದ್ದಾರೆ. ಇನ್ನೇನು ಮಾಡಬೇಕಾಗಿತ್ತು? ಇನ್ನೇನು ಮಾಡಬೇಕಾಗಿತ್ತು ಹೇಳು? ಅವ್ರಿಗಿಂತ ಒಳ್ಳೆ ಅಳಿಮಯ್ಯನ ನಾವು ಹುಡುಕಿರೋ ತರಕ್ಕಾಗ್ತಿರ್ಲಿಲ್ಲ. ನಾನ್ ಸೆನ್ಸ್ ಥರ ಆಡಬೇಡ ನೀನು.
ಹ್ಞೂ ಹೌದೌದು, ಅಂತ ಅಳಿಮೈ ತರಕಾಗ್ತಿರ್ಲಿಲ್ಲ. ಅವ್ರ ಮಾತು ಕಟ್ಕೊಂಡು ನನಗೆ ಹೊಡಿತೀಯಲ್ಲ ನೀನು. ಛೇ, ನಿಜವಾಗ್ಲೂ ನೀನು ನನ್ನ ಮೇಲೆ ಕೈ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನಾನು. ನಿಜಕ್ಕೂ ನಾನು ನೀನು ಈ ಥರ ಬದಲಾಗ್ತೀಯ ಅನ್ಕೊಂಡಿರ್ಲಿಲ್ಲ.
ಏಯ್, ನೀನು ಮೊಸಳೆ ಕಣ್ಣೀರು ಹಾಕಿದ್ರೆ ಇಲ್ಲಾರು ಭಯ ಪಡ್ತಾರೆ. ನನಗೆ ಅವಕ್ಕೆಲ್ಲ ನಾನು ಭಯಪಡೋ ಮಗ ಅಲ್ಲ ನಾನು. ನಾನು ಸಾನ್ವಿ ಕರ್ಕೊಂಡು ಹೋಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ನಾನು ಬರಲ್ಲ, ಅಲ್ಲೇ ಇರ್ತೀನಿ.
ಹೋಗು ಹೋಗು ನೀನು ಮೊದಲು, ಇರಬೇಡ ಇಲ್ಲಿ. ನೀನು ಬೇಕಾದ್ರೂ ಹೋಗು, ನಾನು ಸಾನ್ವಿ ಕಳ್ಸಲ್ಲ.
ಕಳಿಸಲ್ಲ ಅಂತ ಹೇಳಕ್ಕೆ ನೀನು ಯಾರು? ಅವ್ರ ಮನೆಗೆ ಅವಳು ಹೋಗ್ತಾಳೆ, ನಿನಗೇನು ಕಷ್ಟ? ನಿನಗೇನು ಕಷ್ಟ ಹೇಳು? ನಿನ್ನ ಥರನೇ ಬುದ್ಧಿ ಕಲ್ಸಕ್ಕ? ಛೇ, ಇನ್ನಂತೂ ಇಲ್ಲಿ ಇರ್ಸಲ್ಲಪ್ಪ ನಾನು, ಇನ್ನೊಂದು ಕ್ಷಣ ಇರ್ಸಲ್ಲ, ನಾನು ಕರ್ಕೊ ಹೋಗ್ತೀನಿ.
ಯಾಕೆ ನನ್ನಿಂದ ಮಗು ದೂರ ಮಾಡ್ಬೇಕು ನೋಡ್ತಾ ಇದೀಯ ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯ? ಪ್ಲೀಸ್ ಪ್ಲೀಸ್
ನೋಡು, ಇವೆಲ್ಲ ನಾಟಕಗಳು ಬೇಡ. ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲಿಗೆ. ನನ್ನ ಮಗಳ ಜೀವನ ಹಾಳಾಗೋದು ನನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ. ಬಿಕಾರಿ ಹಾಗೆ ಹೀಗೆ ಅಂತ ಮಾತಾಡೋದು ಯಾರು ಸುಮ್ಮನೆ ಆಗ್ತಾರೆ? ಹಾಂ, ಅದೆಲ್ಲ ಅವಳ ಮೇಲೆ ಎಫೆಕ್ಟ್ ಬಿದ್ದಿದೆ ಗೊತ್ತಾ? ಅವ್ರ ಮನೆ ಜನ ಎಲ್ಲ ಅವಳು ಎಗೇನೆಸ್ಟ್ ಆಗ್ತಾರೆ. ಆಗೇನು ಮಾಡಬೇಕು? ಏನು ಮಾಡಬೇಕು ಹೇಳು? ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಯಾವ ಥರ ಮಾತಾಡಬೇಕು ಏನು ಅಂತ ಸ್ವಲ್ಪನೂ ಗೊತ್ತಾಗಲ್ವ ನಿನಗೆ?
ಪ್ಲೀಸ್ ಪ್ಲೀಸ್, ನನ್ನ ಮೈಂಡ್ ಸರಿಲ್ಲ ನೋಡು. ನೀನು ಕರ್ಕೊಂಡು ಹೋಗೋದು ನಂಗೆ ಇಷ್ಟ ಆಗಲ್ಲ. ಏನು ಮಾಡಕ್ಕೆ ಅವ್ಳು ಕರ್ಕೊಂಡು ಹೋಗ್ತೀಯಾ? ನನ್ನ ಜೊತೆ ಇರಲಿ ನನ್ನ ಮಗಳು, ಪ್ಲೀಸ್
ನೋಡು ಊಷ್, ನಾನು ಯಾರ ಮಾತನ್ನು ಕೇಳಲ್ಲ ನಾನು. ನನಗೆ ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡ ನೀನು, ಸರಿಯಾ? ಬಾ ಸೈಡ್ಗೆ, ನಾನು ಹೋಗಿ ಕರ್ಕೊಂಡು ಹೋಗ್ತೀನಿ.
ಪ್ಲೀಸ್ ಪ್ಲೀಸ್.
ಅರ್ಥ ಮಾಡ್ಕೊಳ್ಳಿ ತ್ರೀಸ್, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಅಲ್ಲಿ ವಿಲೇಜ್ಗೆ ಹೋದ್ರೆ ಅವಳು ಅಲ್ಲಿಗೆ ಹೋಗ್ತಾರ ಆಡ್ತಾಳೆ. ನನ್ನ ಪ್ರಶ್ನೆ ಪ್ರಶ್ನೆ ಏನು? ಹಾಂ ಹೇಳು. ಈಗ ಅವಳು ಒಬ್ಳಿಂದ ನನಗೆ ಸುಮಾರು ಮ್, ಮಾನ ಮರ್ಯಾದೆ ಉಳ್ಕೊಂಡಿದೆ. ಎಲ್ರಿಗೂ ನನ್ನ ಹಳೆ ಮೈಯ ಫಾರಿಂಗ್ ಫಾರಿಂಗ್ ಅಂತ ಸುಳ್ಳು ಹೇಳ್ಕೊ ಬಂದಿದ್ದೀನಿ. ಅವ್ರು ಗೊತ್ತಾದ್ರೆ ಏನು ಅನ್ಕೊಳ್ಳಲ್ಲ, ಎಷ್ಟು ಇದು ಮಾಡ್ಕೊಳ್ಳಲ್ಲ ನನಗೆ ಹೇಳು. ನಂಗೆ ನಿಜ ಕೂಡ ತುಂಬ ಬೇಜಾರಾಗುತ್ತೆ ನನಗೆ. ಪ್ಲೀಸ್ ನೀನು ಕರ್ಕೊಂಡು ಹೋಗ್ಬೇಡ, ಸಾನ್ವಿ ನಮ್ಮ ಜೊತೆ ಇರಲಿ, ನಮ್ಮ ತಕ್ಕನಾಗ ಅವಳನ್ನ ಬೆಳೆಸೋಣ.
ನೋಡು, ಮಹಾದೇವನ ಬಗ್ಗೆ ಇನ್ನೊಂದು ಮಾತಾಡಬೇಡ ನೀನು. ಅವನ ತಳಿಮೈಯ ಪಡಿಯೋಕ್ಕೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ ಗೊತ್ತಾ? ನಿನಗೇನು ಗೊತ್ತಾಗಲ್ವ? ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ?
ಹೌದೌದು, ಭಾಳ ಪುಣ್ಯ ಮಾಡಿದ್ದು. ನಮ್ಮ ಪುಣ್ಯನ ಇನ್ನೊಬ್ರು ಕೊಡಬೇಕು, ಅಷ್ಟು ಪುಣ್ಯ ಮಾಡಿದ್ದೀವಿ. ಎಲ್ಲ ನೀವು ಕೊಟ್ಟ ಸಲಿಗೆಯಿಂದನೇ ಅವಳು ಇಷ್ಟೆಲ್ಲ ಜಾಸ್ತಿ ಆಗಿದ್ದು. ನನ್ನ ಮಾನ ಮರ್ಯಾದೆನ ಕಳ್ಸ್ಬಿಟ್ಟು ಓಡೋಗ್ಬಿಟ್ಲು.
ಏಯ್ ಮುಚ್ಚು ಬಾಯ್ನ, ಜಾಸ್ತಿ ಮಾತಾಡಬೇಡ ನೀನು. ನಿನ್ ಜೊತೆ ನನಗೇನು ಮಾತು? ಸಾನು ಸಾನು ಸಾನು.
ನೋಡು, ಅವಳು ಬರಲ್ಲ ತ್ರೀಸ್, ಪ್ಲೀಸ್ ನೀನು ಗೋ, you go, ಹೋಗೋದಿದ್ರೆ ನೀನು ಹೋಗು. ಆದರೆ ಅವಳಂತೂ ಬರಲ್ಲ, ಅವಳಂತೂ ಕಳ್ಸಲ್ಲ ನಾನು, ನಾನು ಇಲ್ಲೇ ಇರ್ಸ್ಕೊಳ್ತೀನಿ.
ಹ್ಞೂ ಇರ್ಸ್ಕೊತೀಯ ಇರ್ಸ್ಕೊತೀಯ, ಏನು ಇರ್ಸ್ಕೊಳ್ಳೋದು? ನನಗೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತೀಯ ನೀನು. ನಾ ಅವ್ರಿಗೆ ಅವಳಿಗೆ ಬಾಣ್ತಾನ ತುಂಬ ಚೆನ್ನಾಗಿ ಮಾಡ್ತೀಯ ನೀನು. ಏನೇ ಗೊತ್ತು ನಿನಗೆ? ಏನು ಬಗ್ಗೆ ಗೊತ್ತು? ಏನು ಬ್ರೆಡ್ಡು ಜಾಮು ಬ್ರೆಡ್ಡು ಜಾಮು, ಇಷ್ಟೊಂದು ದುಡ್ಡು ಕಾಸು ಎಲ್ಲ ಇದೆ, ಬೇಕಾದಂಗೆ ತಿನ್ನಕ್ಕೆ ಗತಿ ಇಲ್ಲ. ಹೋಟ್ಲಿಗೆ ಹೋಗಿ ತಿನ್ಬಿಟ್ಟು ಬರಬೇಕು. ಮೊದಲು ಕೆಲಸ ಕಲ್ತ್ಕೊ, ಆಮೇಲೆ ಇನ್ನೊಬ್ರಿಗೆ ಪಾಠ ಮಾಡುವೆ ನೀನು. ಮೊದಲು ನಿನಗೆ ಗೊತ್ತಿಲ್ಲ, ಇನ್ನೊಬ್ರಿಗೆ ಏನು ಹೇಳೋದು ನೀನು? ಸಾನು ಸಾನು ಸಾನು.
ಅವಳು ಬರಲ್ಲ, ಅವಳು ಅವಳು ಯಾವುದೇ ಕಾರಣಕ್ಕೂ ನನ್ನ ಮಾತು ತಪ್ಪಿ ಬರಲ್ಲ ಅವಳು. ತ್ರೀಸ್ ಪ್ಲೀಸ್ ನೀನು ಸುಮ್ಮನೆ ಬಿಡು, ನೀನು ಸುಮ್ಮನೆ ನೀನು ಸೀನ್ ಕ್ರಿಯೇಟ್ ಮಾಡಬೇಡ ನೀನು, ದಯವಿಟ್ಟು ಸುಮ್ಮನಿರು ಅಂತ.
ನೋಡು ಉಷ್, ನಾನು ಹೇಳೋದು ಕೇಳು, ನನ್ನ ವಿಷಯಕ್ಕೆ ತಲೆ ಹಾಕ್ಬೇಡ ನೀನು, ಸುಮ್ಮ ಸೈಡಿಗೆ ಬಂದ್ಬಿಡು.
ಪ್ಲೀಸ್ ತ್ರೀಸ್ ಪ್ಲೀಸ್ ಅರ್ಥ ಮಾಡ್ಕೋ ತ್ರೀಸ್. ಯಾಕೆ ತ್ರೀಸ್ ಈ ಥರ ಆಟ ಮಾಡ್ತಾ ಇದೀಯ ನೀನು?
ಏನು ಆಟ ಮಾಡ್ತೀರಳು ನೀನು? ನೀನು ಆಟ ಮಾಡ್ತಿರೋಳು. ಬಂದಾಗಲೇ ಎಷ್ಟು ನೆಮ್ಮದಿಯಾಗಿ ಇಸ್ಕೊಂಡಿದ್ರೆ ಇವಾಗ ಇಲ್ಲೇನೆ ಬಾಣ್ತನ ಮಾಡಿ ಅಂತ ಹೇಳ್ಬೋದಾಗಿತ್ತು, ಅಜ್ಜಿಯವ್ರನ್ನ ಇಸ್ಕೋಬೋದಾಗಿತ್ತು. ಅದೆಲ್ಲ ಅಡ್ಗೇರ್ಸ್ಬಿಟ್ಟು ಇವಾಗ ತಿರ್ಗಾ ಮಾತಾಡ್ತೀಯ ನೀನು. ಛೇ, ಏನಾದರೂ ಮಾಡ್ಕೊ. ಸಾನ್ವಿ ಕರ್ಕೊಂಡು ನಾನು ವಿಲೇಜ್ಗೆ ಹೋಗ್ತೀನಿ.
Please please don't go, please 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 ಬೇಡ ತ್ರೀಸ್ ಪ್ಲೀಸ್ ತ್ರೀಸ್ ತ್ರೀಸ್ ಹೋಗ್ಬೇಡ ತ್ರೀಸ್ ಪ್ಲೀಸ್ ತ್ರೀಸ್. ನನಗೆ ಸಾನ್ವಿ ಬಿಟ್ಬಿಟ್ಟಿರೋಕ್ಕಾಗಲ್ಲ, ಯಾಕೆ ಹಿಂಗೆ ಆಡ್ತಾ ಇದೆಯಾ ತ್ರೀಸ್ ಪ್ಲೀಸ್ ತ್ರೀಸ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.